ಕರ್ನಾಟಕದ ಕಲೆ ಹಾಗೂ ಸಂಸ್ಕೃತಿಯನ್ನು ಬಿಂಬಿಸುವ ಕುರಿತು ಕ್ಯಾಮೆರಾದಲ್ಲಿ ಸೆರೆಹಿಡಿಯಬಹುದಾದ ಛಾಯಾಗ್ರಹಣ ತರಬೇತಿಯನ್ನು ಶಿವಮೊಗ್ಗ ಜಿಲ್ಲೆಯ ಹೆಗ್ಗೋಡಿನಲ್ಲಿ ಇಂದಿನಿಂದ 4 ದಿನ ಆಯೋಜಿಸಲಾಗಿದೆ. ಕರ್ನಾಟಕದ ಕಲೆಯನ್ನು ಪ್ರತಿಬಿಂಬಿಸುವ ಡೊಳ್ಳು ಕುಣಿತ, ಯಕ್ಷಗಾನ ಸೇರಿದಂತೆ ವಿವಿಧ ಪ್ರಕಾರಗಳನ್ನು ಕ್ಯಾಮೆರಾ ಕಣ್ಣಿನಲ್ಲಿ ಸೆರೆ ಹಿಡಿಯಬಹುದಾದ ಸುಂದರ ಕ್ಷಣಗಳ ಕುರಿತು ತರಬೇತಿ ನೀಡಲಾಗುತ್ತಿದೆ. ನಾಡಿನ ಹೆಸರಾಂತ ಛಾಯಾಗ್ರಾಹಕರು ಮಾರ್ಗದರ್ಶನ ನೀಡುತ್ತಿದ್ದು, ವಿವಿಧ ರಾಜ್ಯಗಳಿಂದ 60ಕ್ಕೂ ಹೆಚ್ಚು ಪ್ರಶಿಕ್ಷಣಾರ್ಥಿಗಳು ಭಾಗವಹಿಸಿದ್ದಾರೆ. ದೂರದರ್ಶನದೊಂದಿಗೆ ಶಿಬಿರಾರ್ಥಿ ಕಾವ್ಯ ತಮ್ಮ ಕಲೆ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಛಾಯಾಗ್ರಹಣ ಅತ್ಯಂತ ಪ್ರಮುಖ ಪಾತ್ರ ವಹಿಸುತ್ತದೆ. ಈ ನಿಟ್ಟಿನಲ್ಲಿ ಛಾಯಾಗ್ರಹಣ ಕಲಿಯುವ ದೃಷ್ಟಿಯಿಂದ ತರಬೇತಿ ಪಡೆಯುತ್ತಿದ್ದೇನೆ ಎಂದು ತಿಳಿಸಿದರು.
ವ್ಯಾಪ್ತಿಯಾಗಿ ಬೆಳೆದಿರೋದ್ರಿಂದ ಸೊ ಅದರಲ್ಲಿ ತುಂಬ ನಮ್ಗೆ ಗೊತ್ತಾಗ್ತಿದೆ. ಬಟ್ ಆ ಗಂಭೀರತೆ, ಒಂದು ಫೋಟೋಗ್ರಫಿಯ ಗಂಭೀರತೆ ಅನ್ನೋದು ಈ ಥರ ಶಿಬಿರಗಳಲ್ಲಿ ಮಾತ್ರ ಗೊತ್ತಾಗುತ್ತೆ. ಸೊ ಅದರಿಂದ ನಾನು ತುಂಬ ಈ ಥರ ಶಿಬಿರಗಳನ್ನು ಪೋಷಿಸ್ತೀನಿ.
And my
ಮತ್ತೋರ್ವ ಶಿಬಿರಾರ್ಥಿ ಸಿಂಧೂರ ಪಶ್ಚಿಮ ಘಟ್ಟಗಳ ಜೀವವೈವಿಧ್ಯದ ತಾಣಗಳಾಗಿವೆ. ಇವುಗಳನ್ನು ಸೆರೆ ಹಿಡಿಯುವ ಆಸಕ್ತಿಯನ್ನು ಹೊಂದಿದ್ದೇನೆ. ಈ ನಿಟ್ಟಿನಲ್ಲಿ ಛಾಯಾಗ್ರಹಣ ತರಬೇತಿಗೆ ಹಾಜರಾಗಿದ್ದೇನೆ ಎಂದರು.
appreciate the aesthetic beauty of the Ghats, and photography is one kind of hobby that we develop that can help us appreciate our local surroundings and also the further environment. There's different aspects to photography, not just travel, but also to be able to appreciate the environment.
ಆ ಮೂಲಕ
ಶಿರಸಿಯ ನಾಗೇಂದ್ರ ಪರಿಸರ ನಾಶದ ಕುರಿತು ಹಲವು ಘಟ್ಟಗಳನ್ನು ಜನರಿಗೆ ತಿಳಿಸುವ ದೃಷ್ಟಿಯಿಂದ ಈ ಶಿಬಿರಕ್ಕೆ ಹಾಜರಾಗಿದ್ದೇನೆ. ಛಾಯಾಗ್ರಹಣದ ಮೂಲಕ ಪರಿಸರದ ಮೇಲಾಗುತ್ತಿರುವ ಅನಾಹುತಗಳನ್ನು ಸೆರೆ ಹಿಡಿಯುವ ಪ್ರಯತ್ನ ಮಾಡುವುದಾಗಿ ತಿಳಿಸಿದರು.
ಛಾಯಾಚಿತ್ರದಲ್ಲಿ ಕಟ್ಟಿಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಅದನ್ನು ಹೇಗೆ ಕಟ್ಟಿಕೊಟ್ಬೋದು ನಾವು ಜನರಿಗೆ ಹೇಗೆ ಅವೇರ್ನೆಸ್ ಮೂಡಿಸೋದಿರಲಿ ಅಥವಾ ಆರ್ಟಿಸ್ಟಿಕ್ ಫೋಟೋಗ್ರಫಿ ಬಗ್ಗೆ ಹೇಗೆ ಜನರಲ್ಲಿ ಅದನ್ನು ಆಸಕ್ತಿ ಮೂಡಿಸ್ಬೋದು, ಆಮೇಲೆ ಕಲಿಯುವ ಆಸಕ್ತಿ ಇದ್ದವರಿಗೆ ಹೇಗೆ ಅದನ್ನು ತಿಳ್ಕೊಬೋದು ಅನ್ನೋದನ್ನು ನಾವಿಲ್ಲಿ ಶಿಬಿರದಲ್ಲಿ ಪ್ರತಿ ವರ್ಷ ಅರೇಂಜ್ ಮಾಡಿ ಅದನ್ನು ತಿಳಿಸ್ಕೊಡ್ತಾ ಇದ್ದೀವಿ.
ಈ ನಡುವೆ ಎಲ್ಲರ ಹತ್ರನೂ
ಸಂಪನ್ಮೂಲ ವ್ಯಕ್ತಿ ಹಾರ್ದಿಕ್, ಇಂದು ಎಲ್ಲರ ಕೈಯಲ್ಲೂ ಕ್ಯಾಮೆರಾ ಇದೆ, ಆದರೆ ಅದನ್ನು ಸೂಕ್ಷ್ಮವಾಗಿ ಬಳಸುವ ಕಲೆ ಕೆಲವರಿಗೆ ಮಾತ್ರ ಸೀಮಿತವಾಗಿದೆ. ಈ ನಿಟ್ಟಿನಲ್ಲಿ ಯುವ ಸಮೂಹಕ್ಕೆ ಛಾಯಾಗ್ರಹಣದ ಸೂಕ್ಷ್ಮತೆಯನ್ನು ತಿಳಿಸಲು ಈ ತರಬೇತಿ ಸಹಕಾರಿಯಾಗಿದೆ ಎಂದರು.
ಸಿಂಪಲ್ ಆಬ್ಜೆಕ್ಟ್ಸ್ನ ತಗೊಂಡು ಒಂದು ಕ್ರಿಯೇಟಿವ್ ಆಗಿ ಹೆಂಗೆ ತೋರಿಸ್ಬೋದು, ಅದು ಒಂದು ಪ್ರಯತ್ನ. ನಮ್ಮ ಕರ್ನಾಟಕದಲ್ಲಿ ತುಂಬ ಸಾವಿರಾರು ಫೋಟೋಗ್ರಾಫರ್ಸ್ ಇದ್ದಾರೆ, ಬಟ್ ಸ್ಟ್ಯಾಂಡ್ ಔಟ್ ಹೆಂಗಾಗೋದು ಅಂತ ಒಂದು ಎಕ್ಸಸೈಸ್ ಇದು.